ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮ ಬಳಿ ಕೋಟಿ ರೂಪಾಯಿ ಇದ್ದರೆ ನಿದ್ರೆ ಬರುತ್ತಾ? ನಿಮಗೆ ಗೊತ್ತಾ, ಹಣದ ಬಗ್ಗೆ ಹೆಚ್ಚು ತಿಳಿದಿರುವವನು ಕೂಡ ಅಸಡ್ಡೆಯ ನಿರ್ಧಾರ ತೆಗೆದುಕೊಳ್ಳಬಹುದು. ಇದು ಬರೀ ಲೆಕ್ಕಾಚಾರ ಅಲ್ಲ, ಇದು ಮನುಷ್ಯನ ಮನಸ್ಸಿನ ಆಟ. ಇಂದಿನ ಕಾಲದಲ್ಲಿ ಎಲ್ಲರೂ ಹಣ ಸಂಪಾದಿಸಲು ಮುಗಿಬಿದ್ದಿದ್ದಾರೆ. ಆದರೆ ಮನಸ್ಸು ಏನು ಬೇಕಾದರೂ ಮಾಡಿದರೆ ಹಣ ನಿಮ್ಮ ಕೈಯಿಂದ ಜಾರಿ ಹೋಗುತ್ತೆ. The psychology of money ಅನ್ನೋ ಮಹತ್ವದ ಪುಸ್ತಕದಿಂದ ಜೀವನವನ್ನೇ ಬದಲಿಸಬಹುದಾದ ನಾಲ್ಕು ಬೃಹತ್ ಪಾಠಗಳನ್ನು ಕಲಿಯೋಣ. ಭಾಗ ಒಂದು, ಮನಸ್ಸು ವಿರುದ್ಧ ಹಣ, ಭಾವನೆಗಳಿಗೆ ಪ್ರಾಮುಖ್ಯತೆ. ಹಣದ ವಿಷಯದಲ್ಲಿ ನೀವು ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುತ್ತಿದ್ದೀರಿ ಅಂತ ಅನ್ನಿಸಬಹುದು. ಆದರೆ ನಿಜಾಂಶ ಏನು ಗೊತ್ತಾ? ಭಾವನೆಗಳು ನಿಮ್ಮ ನಿರ್ಧಾರಗಳನ್ನು ನಿಯಂತ್ರಿಸುತ್ತವೆ. ಮೋರ್ಗನ್ ಹೌಸೆಲ್ ಅವರು ಹ್ಯಾರಿ ಮಾರ್ಕೋವಿಟ್ಜ್ ಅನ್ನೋ ವ್ಯಕ್ತಿಯ ಕಥೆ ಹೇಳ್ತಾರೆ. ಇವರು ಮಾಡರ್ನ್ ಪೋರ್ಟ್ಫೋಲಿಯೋ ಥಿಯರಿಯ ನಿರ್ಮಾಪಕರು. ಗಣಿತದ ಮಾದರಿಗಳ ಮೂಲಕ ಇವರು ಹೂಡಿಕೆಗೆ ಹೊಸ ದಿಕ್ಕು ತೋರಿಸಿದವರು. ಆದರೆ ಸ್ವತಃ ಇವರು ಹೇಗೆ ಹೂಡಿಕೆ ಮಾಡಿದರು ಗೊತ್ತಾ? ಕೇವಲ ಐವತ್ತು ಶೇಕಡ ಸ್ಟಾಕ್, ಐವತ್ತು ಶೇಕಡ ಬಾಂಡ್. ಯಾಕೆ? ಏಕೆಂದರೆ ನಾನು ಒಂದು ಹೂಡಿಕೆಯಿಂದ ಬಹಳ ನಷ್ಟ ಅನುಭವಿಸುತ್ತೇನೆ ಅಂದುಕೊಂಡೆ ಅಂತ ಹೇಳಿದ್ದಾರೆ. ಭಾವನೆಗಳ ಭಯ, ಲಾಭವನ್ನು ಕಳೆದುಕೊಳ್ಳುವ ಭೀತಿ, ಇದು ಎಷ್ಟು ಶಕ್ತಿಶಾಲಿ ಅಂತ ನೋಡಿ. ಹಣದ ನಿರ್ಧಾರಗಳು ಯಾವಾಗಲೂ ತರ್ಕದ ಮೇಲೆ ಆಧಾರಿತವಾಗಿರುವುದಿಲ್ಲ. ನೀವು ಯಾವುದಾದರೂ ಹೂಡಿಕೆಯಲ್ಲಿ ಭಯಗೊಂಡಿದ್ದರೆ ನೀವು ಅದರ ಬಗ್ಗೆ ಇನ್ನಷ್ಟು ಹೆಚ್ಚು ಯೋಚನೆ ಮಾಡುತ್ತೀರಾ. ಕೊನೆಗೆ ನೀವು ತಾನು ನಂಬಿದ ಹೂಡಿಕೆಯಲ್ಲೇ ಮುಂದುವರೆಯಬಹುದು. ಅದನ್ನೇ ಬಫೆಟ್ ಹೇಳಿರುವುದು, ನಿಮ್ಮ ಹೂಡಿಕೆಯಿಂದ ನಿದ್ರೆ ಬರದಿದ್ದರೆ ನೀವು ಅದರಲ್ಲಿ ಹೆಚ್ಚು ಹೂಡಿಕೆ ಮಾಡಿದ್ದೀರಾ ಎಂದರ್ಥ. ಭಾಗ ಎರಡು, ಆಟದಿಂದ ಹೊರಗೆ ಹೋಗದಿರುವುದು. ಇದು ಒಂದು ರೀತಿಯ ಹೋರಾಟ. ಎಷ್ಟೇ ಪೈಪೋಟಿ ಇರಲಿ, ನಿಮ್ಮ ಮುಖ್ಯ ಗುರಿ ಏನು ಗೊತ್ತಾ? ಆಟದೊಳಗೆ ಉಳಿಯುವುದು. ಒಂದೇ ದಿನದ ಹೂಡಿಕೆಯಲ್ಲಿ ಲಾಭ ಶೇಕಡ ಐವತ್ತು ಶೇಕಡ ಇರಬಹುದು. ಆದರೆ ಒಂದು ವರ್ಷದಲ್ಲಿ ಅದು ಅರವತ್ತೆಂಟು ಶೇಕಡ, ಹತ್ತು ವರ್ಷದಲ್ಲಿ ಎಂಬತ್ತೆಂಟು ಶೇಕಡ ಆಗುತ್ತದೆ. ಇದು ಬರೀ ಅದೃಷ್ಟದ ಆಟ ಅಲ್ಲ, ಇದು ಧೈರ್ಯ ಮತ್ತು ಸ್ಥಿರತೆಯ ಪಾಠ. ನೀವು ಎಷ್ಟೇ ಲಾಭ ಗಳಿಸಿದರೂ ಅದನ್ನು ಅಪಾಯಗಳಿಂದ ಕಾಪಾಡಿಕೊಳ್ಳಬೇಕು. ಹೂಡಿಕೆ ಶುರು ಮಾಡಿದ ಮೊದಲ ವರ್ಷದಲ್ಲಿ ಬಹುಶಃ ಅಷ್ಟೊಂದು ಬೆಳವಣಿಗೆ ಕಾಣದೇ ಇರಬಹುದು. ಆದರೂ ನಿಮಗೆ ನಿಮ್ಮ ಗುರಿಯ ಮೇಲೆ ನಂಬಿಕೆ ಇದ್ದರೆ ನೀವು ಜಾಸ್ತಿ ಗಳಿಸುತ್ತೀರಾ. ಮೋರ್ಗನ್ ಹೇಳ್ತಾರೆ, ಹೂಡಿಕೆಯನ್ನು ಒಂದು ಹಸಿರು ಮರದ ಹಾಗೆ ನೋಡಬೇಕು. ಶುರುವಿನಲ್ಲಿ ಗಿಡ ತುಂಬಾ ಚಿಕ್ಕದಾಗಿರಬಹುದು, ಆದರೆ ನೆಲದಡಿಯಲ್ಲಿ ಬೇರುಗಳು ಗಟ್ಟಿಯಾಗಿ ಬೆಳೆದಿರುತ್ತವೆ. ನೀವು ದಿನಾಲೂ ಅದನ್ನ ಪೋಷಿಸಿದರೆ ಹತ್ತು ವರ್ಷಗಳ ನಂತರ ಅದು ದೊಡ್ಡ ಮರವಾಗಿ ಬೆಳೆಯುತ್ತದೆ. ಅದೇ ತರ ನೀವು ಹಣದ ಆಟದಲ್ಲಿ ಉಳಿಯಬೇಕು. ವ್ಯವಹಾರದಲ್ಲಿ ಏನೇ ಏರಿಳಿತಗಳಿದ್ದರೂ ಧೈರ್ಯವಾಗಿ ನಿಲ್ಲಬೇಕು. ಅದಕ್ಕಾಗಿಯೇ ಈ ಪಾಠ, ಶಾರ್ಟ್ ಟರ್ಮ್ ಅಲ್ಪಾವಧಿ ಮುಖ್ಯ ಅಲ್ಲ, ಲಾಂಗ್ ಟರ್ಮ್ ದೀರ್ಘಾವಧಿ ಮೇಲೆ ನಂಬಿಕೆ ಇರಬೇಕು. ಭಾಗ ಮೂರು, ಭದ್ರತೆ ಮತ್ತು ನಂಬಿಕೆಯ ವೃತ್ತವನ್ನು ನಿರ್ಮಿಸುವುದು. ಇಲ್ಲಿ ನಾವು ಮಾರ್ಜಿನ್ ಆಫ್ ಸೇಫ್ಟಿ ಅಂದ್ರೆ ಭದ್ರತೆ ಅನ್ನೋ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಹಣದ ಆಟ ಒಂದು ರಸ್ತೆಯ ಮೇಲೆ ಕಾರ್ ಓಡಿಸೋ ತರ. ನೀವು ಕಾರ್ ಓಡಿಸ್ತಾ ಇದ್ದೀರಾ ಅಂದುಕೊಳ್ಳಿ. ನೀವು ಎಷ್ಟು ಅಂತರ ಬಿಟ್ಟು ಓಡಿಸ್ತೀರಾ? ಒಂದರ ಪಕ್ಕದಲ್ಲೇ ಇನ್ನೊಂದು ಕಾರ್ ಇರಲ್ಲ ಅಲ್ವಾ? ಯಾಕೆಂದರೆ ಏನಾದ್ರೂ ಅಪಾಯ ಬಂದ್ರೆ ನೀವು ನಿಮ್ಮನ್ನ ಕಾಪಾಡಿಕೊಳ್ಳಬೇಕು. ಹಣದ ವಿಚಾರದಲ್ಲೂ ಅದೇ ತರ. ನಿಮ್ಮ ಹತ್ರ ಉಳಿತಾಯ ಇಲ್ಲದೆ ಏನಾದ್ರೂ ತೊಂದರೆ ಬಂದಾಗ ಹಣ ಇಲ್ಲದೆ ಇದ್ರೆ ನೀವು ಅಪಾಯದಲ್ಲಿ ಇದ್ದೀರಾ ಅಂತ ಅರ್ಥ.
ಅದಕ್ಕೆ ರೇನಿ ಡೇ ಫಂಡ್, ಕಷ್ಟದ ದಿನಕ್ಕೆ ಹಣ ಇರಲಿ. ಖರ್ಚುಗಳನ್ನ ಕಡಿಮೆ ಮಾಡಿ, ದುಡಿದ ಹಣವನ್ನ ಉಳಿಸಿ. ಈ ಭದ್ರತೆಯಿಂದ ನಿಮಗೆ ಒಂದು ಧೈರ್ಯ ಬರುತ್ತೆ. ಸೆಕೋಯಾ ಕ್ಯಾಪಿಟಲ್ ಸಂಸ್ಥೆಯ ಮುಖ್ಯ ಹೂಡಿಕೆದಾರರಾದ ಮೈಕಲ್ ಮೊರಿಟ್ಸ್ ಹೇಳ್ತಾರೆ, ನಾವು ಯಾವ ಕಂಪನಿಯಲ್ಲಿ ಹೂಡಿಕೆ ಮಾಡಿದ್ರೂ ಆ ಕಂಪನಿ ತುಂಬಾ ವರ್ಷ ಬಾಳಿಕೆ ಬರಬೇಕು ಅಂತ ಯೋಚಿಸ್ತೀವಿ. ಲಾಭಕ್ಕಿಂತ ಆ ಕಂಪನಿಯ ಬಾಳಿಕೆ ಮುಖ್ಯ. ಈ ಪಾಠ ನಿಮ್ಮ ಜೀವನಕ್ಕೂ ಅನ್ವಯ ಆಗುತ್ತೆ. ಒಳ್ಳೆಯ ದಿನಗಳು ಬಂದಾಗ ಅವಕಾಶಗಳನ್ನ ಬಳಸಿಕೊಳ್ಳೋ ಶಕ್ತಿ ನಿಮಗಿರುತ್ತೆ. ಆದರೆ ಅದಕ್ಕೂ ಮುಂಚೆ ನೀವು ಭದ್ರತೆಯನ್ನ ಕಟ್ಟಿಕೊಳ್ಳಬೇಕು. ಇನ್ನೊಂದು ಪಾಠ, ಬಹುಶಃ ನಾವೆಲ್ಲ ಗಮನಿಸದೆ ಹೋದ ವಿಷಯ, ನಿಮ್ಮ ಹಿಂದಿನ ಅನುಭವಗಳು ನಿಮ್ಮ ಹಣದ ಮೇಲಿನ ಅಭಿಪ್ರಾಯವನ್ನು ರೂಪಿಸುತ್ತವೆ. ಮೋರ್ಗನ್ ಹೌಸೆಲ್ ಹೇಳ್ತಾರೆ, ನಾವು ಯಾವ ಕಾಲಘಟ್ಟದಲ್ಲಿದ್ದೇವೋ, ನಾವು ಯಾವ ಪರಿಸ್ಥಿತಿಗಳಲ್ಲಿ ಬೆಳೆದಿದ್ದೇವೋ, ನಮ್ಮ ಮನೆಯ ಹಣಕಾಸಿನ ಪರಿಸ್ಥಿತಿ ಹೇಗಿತ್ತೋ, ಇದೆಲ್ಲವೂ ನಮಗೆ ಹಣದ ಬಗ್ಗೆ ಒಂದು ವಿಶೇಷವಾದ ದೃಷ್ಟಿಕೋನವನ್ನು ಕೊಟ್ಟಿವೆ. ಉದಾಹರಣೆಗೆ, ಒಂದು ಪೀಳಿಗೆ ದಿವಾಳಿಯ ಪರಿಸ್ಥಿತಿಯಲ್ಲಿ ಬೆಳೆದಿದ್ದರೆ ಅವರು ಯಾವಾಗಲೂ ಉಳಿಸುವ ಮನೋಭಾವದಲ್ಲಿರುತ್ತಾರೆ. ಇನ್ನು ಕೆಲವರು I T ಬೂಮ್ನಲ್ಲಿ ಹೂಡಿಕೆಯಿಂದ ದೊಡ್ಡ ಲಾಭ ಕಂಡಿದ್ದರೆ ಅವರಿಗೆ ಇನ್ವೆಸ್ಟಿಂಗ್, ಹೂಡಿಕೆ ಮಾಡುವುದು ಈಸಿ, ಸುಲಭ ಅನ್ನೋ ಭಾವನೆ ಇರುತ್ತದೆ. ಆದ್ದರಿಂದ ನಿಮ್ಮ ಹಣದ ಮೇಲಿನ ಅಭಿಪ್ರಾಯ ನಿಮ್ಮ ಪಾಠಶಾಲೆಯಲ್ಲಿ ಕಲಿತ ಲೆಕ್ಕ ಅಲ್ಲ, ಅದು ನಿಮ್ಮ ಜೀವನದ ಪಾಠ, ನಿಮ್ಮ ಸ್ವಂತ ಇತಿಹಾಸ. ಹಣದ ಬಗ್ಗೆ ಬೇರೆಯವರಿಂದ ಕಲಿಯುವುದಕ್ಕಿಂತ ನಿಮ್ಮದೇ ಅನುಭವವನ್ನು ತಿಳಿದುಕೊಳ್ಳುವುದು ಹೆಚ್ಚಾಗಿ ಸಹಾಯಕ. ನಿಮ್ಮ ಮನಿ ಬಿಹೇವಿಯರ್, ಹಣಕಾಸಿನ ನಡವಳಿಕೆ ಅನ್ನು ಸರಿಪಡಿಸಲು ಮೊದಲು ಅದನ್ನು ಅರ್ಥ ಮಾಡಿಕೊಳ್ಳಿ. ನಾವು ಇದುವರೆಗೆ ನಾಲ್ಕು ಮುಖ್ಯವಾದ ಪಾಠಗಳ ಬಗ್ಗೆ ಮಾತಾಡಿದ್ದೇವೆ. ಒಂದು, ಭಾವನೆಗಳು ತರ್ಕವನ್ನು ಗೆಲ್ಲುತ್ತವೆ. ಎರಡು, ಆಟದಿಂದ ಹೊರಗೆ ಹೋಗಬೇಡಿ. ಮೂರು, ಭದ್ರತೆ ನಿರ್ಮಿಸಿ. ನಾಲ್ಕು, ನಿಮ್ಮ ಹಿಂದಿನ ಅನುಭವಗಳು ನಿಮ್ಮ ಹಣದ ಮೇಲಿನ ಅಭಿಪ್ರಾಯವನ್ನು ರೂಪಿಸುತ್ತವೆ. ಈ ಎಲ್ಲಾ ಪಾಠಗಳು ಒಂದೇ ಮಾತಿಗೆ ಬರುತ್ತವೆ: ಹಣ ಅಂದ್ರೆ ಬರೀ ಲೆಕ್ಕ ಅಲ್ಲ, ಅದು ಮನುಷ್ಯನ ಮನಸ್ಸು. ನಾವು ಹೇಗೆ ಯೋಚಿಸುತ್ತೇವೆ, ಹೇಗೆ ಹೆದರುತ್ತೇವೆ, ಹೇಗೆ ಆಸೆ ಇಟ್ಟುಕೊಳ್ಳುತ್ತೇವೆ, ಇದನ್ನೇ ಹಣ ನಿರ್ಧರಿಸುತ್ತದೆ. ನಿಮ್ಮ ಹತ್ರ ಇರೋ ಸಂಪತ್ತು ನಿಮ್ಮ ಮನಸ್ಸು ರೂಪಿಸಿದ ಫಲ. ಅದಕ್ಕೋಸ್ಕರ ಬರೀ ಹಣವನ್ನಲ್ಲ, ನಿಮ್ಮ ಮನಿ ಮೈಂಡ್ಸೆಟ್, ಹಣದ ಮನಸ್ಥಿತಿ ಅನ್ನು ಬದಲಾಯಿಸಿ. ಇದಕ್ಕಾಗಿಯೇ the psychology of money ಒಂದು ಅದ್ಭುತವಾದ ಪುಸ್ತಕ. ನಿಮಗೆ ಈ ವಿಡಿಯೋ ನೋಡಿ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಮುಂದೆ ಇದೇ ತರಹದ ಜ್ಞಾನ ತುಂಬಿರೋ ವಿಷಯಗಳನ್ನು ತರುತ್ತೇನೆ. ಹಣದ ಆಟದಲ್ಲಿ ಗೆಲ್ಲೋದು ಲೆಕ್ಕದಿಂದಲ್ಲ, ಮನಸ್ಸಿನಿಂದ. ನಿಮಗೆ ಇಷ್ಟ ಆದ್ರೆ ಮುಂದಿನ ವಿಡಿಯೋಗೆ ಯಾವ ಪುಸ್ತಕದ ಬಗ್ಗೆ ಮಾಹಿತಿ ಬೇಕು ಅಂತ ಕಮೆಂಟ್ ಮಾಡಿ. ನಿಮಗೋಸ್ಕರ ಇನ್ನೂ ಹೆಚ್ಚಿನ ಮಾಹಿತಿ ತರುತ್ತೇನೆ.